ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀತಿ ಕಥೆಗಳು. ಕತೆ: ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬಾರದು. ಒಂದು ಊರಿನಲ್ಲಿ ಭೀಮಪ್ಪನೆಂಬ ಭಾರಿ ದರೋಡೆಗೋರನಿದ್ದನು. ಕಳ್ಳತನ ಮಾಡುವುದರಲ್ಲಿ ನಿಸ್ಸೀಮನಾಗಿದ್ದನು. ಯಾರ ಕೈಗೂ ಸಿಗದಂತೆ ಕಳ್ಳತನ ಮಾಡುತ್ತಿದ್ದನು. ಅವನಲ್ಲಿ ನಿಯತ್ತು ದಯಾಳುತನಗಳು ಇದ್ದವು. ಅವನು ಒಂದು ದೊಡ್ಡ ಗುಂಪನ್ನು ಕಟ್ಟಿದ್ದನು. ಕಳ್ಳತನ ಮಾಡಿದರೆ ಆ ಮನೆಯಲ್ಲಿ ಒಂದು ಸಾಮಾನು ಉಳಿಯುತ್ತಿರಲಿಲ್ಲ, ಎಲ್ಲವನ್ನೂ ಹೊತ್ತು ಒಯ್ಯುತ್ತಿದ್ದರು. ಒಂದು ದಿವಸ ಒಬ್ಬ ಶ್ರೀಮಂತರ ಮನೆಗೆ ಕನ್ನ ಹಾಕಿ ಬೆಳ್ಳಿ, ಬಂಗಾರ, ದವಸ ಧಾನ್ಯಗಳನ್ನು ಹೊತ್ತು ಒಯ್ಯಬೇಕಾಗಿತ್ತು. ಆದರೆ ಅವರು ಕನ್ನ ಹಾಕಿದ್ದು ಶ್ರೀಮಂತನ ಸ್ಟೋರ್ ರೂಮಿಗೆ. ಅಲ್ಲಿ ಎಲ್ಲ ಥರದ ದವಸ ಧಾನ್ಯ, ಕಿರಾಣಿ ಸಾಮಾನುಗಳನ್ನು ಚೀಲಗಳಲ್ಲಿ ತುಂಬಿಟ್ಟಿದ್ದರು. ಭೀಕರ ಕತ್ತಲೆಯಲ್ಲಿ ತನ್ನ ಸಂಗಡಿಗರೊಂದಿಗೆ ಒಳಗೆ ಹೋಗಿ ಒಂದೊಂದೇ ಚೀಲಕ್ಕೆ ಕೈ ಹಾಕಿ ಒಂದೊಂದೇ ಕಾಳು ತೆಗೆದು ಬಾಯಿಯೊಳಗೆ ಹಾಕಿಕೊಂಡು ಯಾವ ಕಾಳು ಎಂದು ನೋಡುತ್ತಿದ್ದನು. ಹಾಗೆ ಒಂದು ಚೀಲದಲ್ಲಿ ಕೈ ಹಾಕಿ ತೆಗೆದು ಬಾಯಿಗೆ ಹಾಕಿಕೊಂಡನು. ಅದು ಉಪ್ಪಾಗಿತ್ತು. ಆದರೂ ಸಂಶಯ ಬಂದು ಹೌದೋ ಅಲ್ಲವೋ ಎಂದು ತಿಳಿಯಲು ಮತ್ತೆರಡು ಕಾಳುಗಳನ್ನು ಹಾಕಿಕೊಂಡನು. ನಿಶ್ಚಯವಾಗಿಯೂ ಉಪ್ಪು ಎಂದು ಖಾತ್ರಿಯಾಯಿತು. ಆಗ ತನ್ನ ಸಹಾಯಕರನ್ನು ಕರೆದು ಪಿಸುಮಾತಿನಲ್ಲಿ, ಇಲ್ಲಿಂದ ಏನನ್ನೂ ಹೊತ್ತುಕೊಂಡು ಹೋಗುವಂತೆ ಇಲ್ಲ, ಹೊರಗೆ ಹೋಗೋಣ ನಡೆಯಿರಿ ಎಂದು ಹೇಳಿದನು. ಆಗ ಅವರಲ್ಲೊಬ್ಬ, ಕಷ್ಟಪಟ್ಟು ಕನ್ನ ಹಾಕಿದ್ದೇವೆ, ಮನೆಯವರಿಗೂ ಎಚ್ಚರವಿಲ್ಲ, ಇಲ್ಲಿ ಸಾಕಷ್ಟು ಸಾಮಾನುಗಳು ತುಂಬಿವೆ, ಹೊತ್ತೊಯ್ಯುವುದನ್ನು ಬಿಟ್ಟು ಹೊರಗೆ ಹೋಗೋಣ ಎಂದು ಹೇಳುವುದು ದೊಡ್ಡ ತಪ್ಪಲ್ಲವೇ ಎಂದನು. ಆಗ ಭೀಮಪ್ಪ, ನಾನು ಹೇಳಿದ್ದಷ್ಟೇ ಕೇಳಿರಿ, ಈಗ ನಾನು ಈ ಮನೆಯ ಉಪ್ಪು ತಿಂದಿದ್ದೇನೆ, ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಬಾರದು, ಹೊರಗೆ ನಡೆಯಿರಿ, ಬೇರೆ ಮನೆ ನೋಡೋಣ ಎಂದು ಹೇಳುತ್ತಾ ಹೊರಗೆ ಕರೆದುಕೊಂಡು ಬಂದನು. ಪ್ರತಿಯೊಂದು ವ್ಯಕ್ತಿಯಲ್ಲಿ ಒಳ್ಳೆಯ ಗುಣಗಳು ಇರುತ್ತವೆ. ಇದು ದುಷ್ಟ ಕೆಟ್ಟವ ಎಂದು ಬೆರಳೆತ್ತಿ ತೋರಿಸುವ ಮನುಷ್ಯನಲ್ಲಿಯೂ ಒಂದಾದರೂ ಒಳ್ಳೆಯ ಗುಣ ಇರುತ್ತದೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಕಾಮೆಂಟನ್ನು ಮಾಡಿ. ಇನ್ನೂ ಹೆಚ್ಚಿನ ಕತೆಗಳಿಗಾಗಿ ನನ್ನ ಚಾನಲನ್ನು ವೀಕ್ಷಿಸಿ. ಧನ್ಯವಾದಗಳು.